Hello My Guna Gaana, ನಾನು ವೀಣಾ ಆರ್ ಕಾರಂತು ತೀರ್ಥಹಳ್ಳಿಯಿಂದ. ನಾನೀಗ ಒಂದು ಆನ್ಲೈನ್ ಕಾರ್ಯಕ್ರಮಕ್ಕಾಗಿ ಒಂದು ಕವನವನ್ನು ಬರೆದಿದ್ದೆ. ಅದನ್ನೀಗ ನನ್ನ ಯೂಟ್ಯೂಬ್ ವೀಕ್ಷಕರಿಗಾಗಿ ಮತ್ತೊಂದು ಸರಿ ಹೇಳ್ತೀನಿ, ಕೇಳಿ. ರೈತನ ಗೋಳು ಅನ್ನುವ ಒಂದು ಕವನ. ರೈತ ಹಗಲಿರುಳು ಹೊಲದಲ್ಲಿ ದುಡಿಯುವನು. ರೈತ ಹಗಲಿರುಳು ಹೊಲದಲ್ಲಿ ದುಡಿಯುವನು. ಕಾಯಕವೇ ಕೈಲಾಸವೆಂದು ತಿಳಿದವನು. ರೈತ ಹಗಲಿರುಳು ಹೊಲದಲ್ಲಿ ದುಡಿಯುವನು, ಕಾಯಕವೇ ಕೈಲಾಸವೆಂದು ತಿಳಿದವನು. ಜಗದ ಜೀವಿಗಳ ಹಸಿವನ್ನು ನೀಗಿಸುವಾತನು. ಜಗದ ಜೀವಿಗಳ ಹಸಿವನ್ನು ನೀಗಿಸುವಾತನು. ನೀರಾಗಲಿ ಗಂಜಿಯಾಗಲಿ ಹೊಲದಲ್ಲಿ ಕುಡಿಯುವವನು. ನೀರಾಗಲಿ ಗಂಜಿಯಾಗಲಿ ಹೊಲದಲ್ಲಿ ಕುಡಿಯುವವನು. ದುಡಿಮೆಯಲ್ಲಿ ನೆಮ್ಮದಿಯ ಕಾಣುವನು, ಕಷ್ಟದಲ್ಲಿ ಸುಖವನ್ನು ಕಾಣುವನು. ದುಡಿಮೆಯಲ್ಲಿ ನೆಮ್ಮದಿಯ ಕಾಣುವನು, ಕಷ್ಟದಲ್ಲಿ ಸುಖವನ್ನು ಕಾಣುವನು. ಮಳೆಯಿಲ್ಲದೆ ಬೆಳೆಯಿಲ್ಲದೆ ಹಣವಿಲ್ಲದೆ ಸಾಲ ಮಾಡಿ ಸಂಸಾರ ನಡೆಸುವನು. ಮಳೆಯಿಲ್ಲದೆ ಬೆಳೆಯಿಲ್ಲದೆ ಹಣವಿಲ್ಲದೆ ಸಾಲ ಮಾಡಿ ಸಂಸಾರ ನಡೆಸುವನು. ಒಮ್ಮೆ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಅಷ್ಟನ್ನೂ ತಿನ್ನುವುದು ಬೆಳೆಯ ಸಹಿತ. ಒಮ್ಮೆ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಅಷ್ಟನ್ನೂ ತಿನ್ನುವುದು ಬೆಳೆಯ ಸಹಿತ. ಆದರೂ ರೈತ ಬಯಸುವನು ಜನರ ಹಿತ. ಆದರೂ ರೈತ ಬಯಸುವನು ಜನರ ಹಿತ. ಯಾರು ಕೇಳುವವರಿಲ್ಲ ಅನ್ನದಾತನ ಗೋಳು. ಭವಿಷ್ಯದ ಭರವಸೆಯೇ ರೈತರ ಬಾಳು. ಯಾರೂ ಕೇಳುವವರಿಲ್ಲ ಅನ್ನದಾತನ ಗೋಳು. ಭವಿಷ್ಯದ ಭರವಸೆಯೇ ರೈತರ ಬಾಳು. ನೋಡಿದವರ ಮುಂದೆ ಕಾಣುವುದು ಎಕರೆ ಭೂಮಿ. ನೋಡಿದವರ ಮುಂದೆ ಕಾಣುವುದು ಎಕರೆ ಭೂಮಿ. ಆದರೆ ಕಷ್ಟಪಟ್ಟರೂ ಕೈಗೆ ಸಿಗದೆ ನಾಶವಾಗುವುದು ಬೆಳೆಗಳು. ಆದರೂ ಕಷ್ಟಪಟ್ಟರೂ ಕೈಗೆ ಸಿಗದೆ ನಾಶವಾಗುವುದು ಬೆಳೆಗಳು. ಆದರೂ ನಿರಾಶರಾಗದವರು ರೈತ. ಆದರೂ ನಿರಾಶರಾಗದವರು ರೈತ. ನಿಜವಾದ ದುಡಿಮೆಗಾರನೇ ನಮ್ಮ ರೈತ. ನಿಜವಾದ ದುಡಿಮೆಗಾರನೇ ನಮ್ಮ ರೈತ. ಧನ್ಯವಾದಗಳು.